ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ಇವತ್ತು ನಮ್ಮ ತಾಲೂಕಿನ ರೈತರು
ಯಾವ ಶಾಲೆ, ಯಾವ ಸ್ಕೂಲ್ನವರು?
ಬೀದಿನಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷರೇ.
ಡೆಪ್ಯೂಟಿ ಅವರು
ನಮ್ಮ ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ಸುಮಾರು 5ರಿಂದ 6 ಕೈಗಾರಿಕಾ ಪ್ರದೇಶಗಳಿದ್ದಾವೆ ಆಲ್ರೆಡಿ.
ಆದ ನಂತರ ಬರಲಿ, ಆದ ನಂತರ ಬರಲಿ.
ಒಂದು Jigani industrial area, Attibele industrial area, Veerasandra industrial area, Hebbagodi, Bommasandra. ಅದ್ರ ಜೊತೆಯಲ್ಲಿ ನಮ್ಮ ಭಾಗದಲ್ಲಿ ಇವತ್ತು Karnataka housing board KHB, Surya city Nagar 1, Surya city 2 ಮತ್ತು ಸೂರ್ಯ ಸಿಟಿ 3 ಮತ್ತು ಸೂರ್ಯ ಸಿಟಿ 4, ಈ 4 ಕೂಡ ನಮ್ಮ ಒಂದು ಆನೇಕಲ್ ತಾಲೂಕಿನಲ್ಲಿ ಇವತ್ತು ಇದೆ ಮಾನ್ಯ ಅಧ್ಯಕ್ಷರೇ.
ಇವತ್ತು ಬರೋದೇ ಇಲ್ಲಲ್ಲ, ಏನು ಮಾಡಲಿ? ಜೀರೋ ಬರೋದಿಲ್ಲಲ್ಲ.
ಅದ್ರ ಜೊತೆಯಲ್ಲಿ ಪೆರಿಫೆರಲ್ ರಿಂಗ್ ರೋಡು, ಅದು ಕೂಡ 20 ವರ್ಷದ ಹಿಂದ್ಗಡೆ ರೋಡ್ ಮಾಡೋದಕ್ಕೆ ಅಕ್ವಿಸಿಷನ್ ಆಗಿರ್ತಕ್ಕಂಥದ್ದು, ಅದು ಇನ್ನೂ ರೋಡ್ ಆಗಿಲ್ಲ.
ಓಕೆ, ನಾನು ನೋಡ್ತೇನೆ.
ಅದೇ ರೀತಿಯಾಗಿ STRR, ಆ ಒಂದು STRR ಕೂಡ ಇವತ್ತು ರಸ್ತೆಗೆ ಅಕ್ವಿಸಿಷನ್ ಆಗಿದೆ, ಅದು ಕೂಡ ರೋಡ್ ಆಗಿಲ್ಲ. ಇದು ನಮ್ಮ ಇವತ್ತು ರೈತರು ಸುಮಾರು 2450 ಎಕರೆ ಈಗ ನಮ್ಮ ಭಾಗದಲ್ಲಿ ಬೆಂಗಳೂರು ನಗರ ಜಿಲ್ಲೆ ಅಂದರೆ ಅಭಿವೃದ್ಧಿ ಆಗಿರ್ತಕ್ಕಂಥ ಒಂದು ಪ್ರದೇಶ. ಈ ಒಂದು ಅಭಿವೃದ್ಧಿ ಆಗಿರ್ತಕ್ಕಂಥ ಪ್ರದೇಶದಲ್ಲಿ ಇವತ್ತು ಪ್ರಿಲಿಮಿನರಿ ನೋಟಿಫಿಕೇಷನ್ನು 1800 ಎಕರೆ ಈಗಾಗಲೇ ನೋಟಿಫಿಕೇಶನ್ ಆಗಿದೆ KDBಯಿಂದ. ಅದೇ ರೀತಿಯಾಗಿ ಫೈನಲ್ ನೋಟಿಫಿಕೇಶನ್ನು 650 ಎಕರೆ ಆಗಿದೆ. ಒಟ್ಟಾರೆಯಾಗಿ 2450 ಎಕರೆ ಇವತ್ತು ಅಕ್ವಿಸಿಷನ್ ಆಗಿದೆ. ಆ ಗ್ರಾಮಗಳು ಮೊನ್ನೆ ಬಿಕ್ನಳ್ಳಿ, ಕಮ್ಮಸಂದ್ರ, ಬಿ ಹೊಸಳ್ಳಿ, ಚಿಕ್ಕತಿಮ್ಸಂದ್ರ, ಮುತ್ತಾನಲ್ಲೂರು, ಅಮಾನಿಕೆರೆ ಮತ್ತು ಸಮನಹಳ್ಳಿ, ಅಂದೇನಹಳ್ಳಿ, ಸೊಳ್ಳೆಪುರ, ಅಡಿಗಾರ್ಕಳ್ಳಿ, ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ, ಅಡಿಗಾರ್ಕಳ್ಳಿ, ಎಸ್ ಮೇಡಹಳ್ಳಿ, ಈ ಎಲ್ಲ ಗ್ರಾಮಗಳಲ್ಲೂ ಕೂಡ ಎಲ್ಲ ಗ್ರಾಮಗಳಲ್ಲೂ ಕೂಡ ಇವತ್ತು ಅಕ್ವಿಸಿಷನ್ ಆಗಿದೆ ಮಾನ್ಯ ಅಧ್ಯಕ್ಷರೇ.
ಓಕೆ ಶಿವಣ್ಣ, ಬೇಗ ಬೇಗ ಹೇಳಿ, ಗೊತ್ತಾಯ್ತು. ನೀವು ಹೇಳಿದ್ರಲ್ಲ ನಿನ್ನೆ ಅದು.
ಇವತ್ತು ದಿನನಿತ್ಯ ಇವತ್ತು ಪ್ರತಿಭಟನೆಗಳು ನಮ್ಮ ರೈತರು ಇವತ್ತು ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ನಮ್ಮಲ್ಲಿ ರೈತರು ನಮ್ಮ ಅರ್ಬನಲ್ಲಿ
ಒಂದು 5 ನಿಮಿಷ ಕೇಳಬೇಕು.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ನಮ್ಮಲ್ಲಿ ರೈತರು ಅದನ್ನೇ ಇವತ್ತು ಬೆಳೆಗಳನ್ನು ನಂಬ್ಕೊಂಡಿರ್ತಕ್ಕಂಥ ಅದೇ ಹೇಳ್ತೀನಿ, ಇದೆಲ್ಲ ಹೇಳ್ಬಿಟ್ಟು ಹೇಳ್ತೀವಿ ಒಂದು ನಿಮಿಷ.
ಎದ್ದು ಹೋದ್ಮೇಲೆ ಹೇಳಿದ್ರೆ ಪ್ರಯೋಜನ ಏನಿಲ್ಲ.
ಈಗ ರೈತರೆಲ್ಲರೂ ಕೂಡ ಅದರಲ್ಲಿ ಇವತ್ತು ಪಾಲಿ ಹೌಸ್ಗಳು, ಗ್ರೀನ್ ಹೌಸು, ಮತ್ತು ತೋಟಗಳು, ಮತ್ತು ರೇಷ್ಮೆ ಗಿಡಗಳು, ಅದ್ರ ಜೊತೆಯಲ್ಲಿ ಇವತ್ತು ಗ್ರಾಮ ಠಾಣ ಪಕ್ಕದಲ್ಲಿರ್ತಕ್ಕಂಥ ಮನೆಗಳು, ಗ್ರಾಮ ಠಾಣದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಸರ್ವೆ ನಂಬರ್ಗಳು, ಇವೆಲ್ಲಾನು ಕೂಡ ಇವತ್ತು ಅಕ್ವಿಸಿಷನ್ ಆಗಿದೆ ಮಾನ್ಯ ಅಧ್ಯಕ್ಷರೇ.
ಅದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ರೈತರು ಅದನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು ಮತ್ತೆ ಅದರಲ್ಲಿ ಬೆಳೆ ಬೆಳೆದು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ಇವತ್ತು ನಮ್ಮ ಭಾಗದಲ್ಲಿ ಇವತ್ತು ಅಕ್ವಿಸಿಷನ್ ಅವಶ್ಯಕತೆ ಇಲ್ಲ. ಬೇರೆ ಬೇರೆ ಜಿಲ್ಲೆಗಳು ಅಭಿವೃದ್ಧಿ ಆಗದಿರ್ತಕ್ಕಂಥ ಜಿಲ್ಲೆಗಳು ಸುಮಾರಿದ್ದಾವೆ. ಅಲ್ಲಿ ಹೋಗಿ ಅಕ್ವಿಸಿಷನ್ ಮಾಡಿ ಇವತ್ತು KIADBನ ಅಲ್ಲಿ ಡೆವಲಪ್ಮೆಂಟ್ ಮಾಡ್ಬೋದಾಯಿತು. ಆದರೆ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಇವತ್ತು ಸಂಪೂರ್ಣವಾಗಿ ಅಭಿವೃದ್ಧಿ ಆಗಿದೆ. ಇಲ್ಲಿ ಬಂದ್ಬಿಟ್ಟು ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಜಾಗ ಇದ್ರೆ ಅದನ್ನ ಇವತ್ತು 2450 ಎಕರೆ ಇವತ್ತು ಅಕ್ವಿಸಿಷನ್ ಆಗಿದೆ. ಅದನ್ನ ಮಾನ್ಯ ಮಂತ್ರಿಗಳಲ್ಲೂ ಕೂಡ ನಾನು ಹೋಗಿ MB Patil ಹತ್ರ, ಸರ್ ಒಂದ್ ನಿಮಿಷ, ಒಂದು
okay,
ಆಮೇಲೆ ಅಧ್ಯಕ್ಷರೇ,
ಮಾನ್ಯ ಇರಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ,
ಅಲ್ಲ ಅಲ್ಲ ಅಧ್ಯಕ್ಷರೇ, ಇದು ಏನಾಗಿದೆ
ಇದ್ರ ಬಗ್ಗೆ ನಾವು ಕ್ವಶನ್ ಹಾಕಿದ್ವಿ
ಒಂದ್ ನಿಮಿಷ,
ಅಧ್ಯಕ್ಷರೇ,
ಸತೀಶನ.
ಎರಡು
ಬೆಂಗಳೂರು ಒಂದು ಸಿಟಿ ಇತ್ತು, ಅದಾದ್ಮೇಲೆ ಗ್ರೀನ್ ಬೆಲ್ಟ್ ಅಂತ ಇತ್ತು ಅಧ್ಯಕ್ಷರೇ.
ಗೊತ್ತಾಯ್ತು.
ಅದನ್ನ ಉಳಿಸ್ಕೊಂಡು ವ್ಯವಸಾಯ ಮಾಡ್ತಾ ಇದ್ದಂಥ ಜಾಗಗಳು ಅದು. BDA plan ಆದ್ಮೇಲೆ ಒಂದಷ್ಟು ಸರೌಂಡಿಂಗ್ ಅಲ್ಲಿ ಗ್ರೀನ್ ಬೆಲ್ಟ್ ಇತ್ತು ಅಧ್ಯಕ್ಷರೇ. ಈಗ ಏನಾಗಿದೆ, ಅದಾದ್ಮೇಲೆ ಆನೇಕಲ್ ಕಡೆ ಎಲ್ಲ ಡೆವಲಪ್ಮೆಂಟ್ಗೆ ಯೆಲ್ಲೋ ಬೆಲ್ಟ್ ಮಾಡಿ ಕೊಡ್ತಾ ಇದ್ರು. ಈ ಗ್ರೀನ್ ಬೆಲ್ಟ್ ಇದ್ದಂತ ಜಾಗ ಬೆಂಗಳೂರಿಗೆ ವಿತಿನ್ 15 ಕಿಲೋಮೀಟರ್ ಒಳಗಡೆ ಇದೆ ಅಧ್ಯಕ್ಷರೇ. 15 ಕಿಲೋಮೀಟರ್ ಮ್ಯಾಕ್ಸಿಮಮ್, ಇಲ್ಲ ಅಂದ್ರೆ 18 ಕಿಲೋಮೀಟರ್. 18 ಕಿಲೋಮೀಟರ್ ಒಳಗಡೆ ಬೆಂಗಳೂರು ಸಿಟಿ ಅಲ್ಲಿ ಹೋಗ್ಬಿಟ್ಟು 10-12 ಕೋಟಿ ಇದೆ ಅಧ್ಯಕ್ಷರೇ. ತಮ್ಮ ಮೂಲಕ ಮುಖ್ಯಮಂತ್ರಿಗಳನ್ನು ಕೇಳ್ಕೊಳ್ಳಿ ಸರ್, ಇನ್ನೊಂದು 6-7 ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಹೊಸೂರು ಪಕ್ಕದಲ್ಲೇ ಇದೆ ಸರ್, ಬಾಗ್ಲೂರು ಪಕ್ಕದಲ್ಲಿ ನಮ್ಮ STRR ಹೋಗಿ ಕನೆಕ್ಟ್ ಆಗುತ್ತೆ. ಅಲ್ಲಿ 1-1.5 ಕೋಟಿ ಇದೆ ಜಮೀನು. ಇನ್ನು 5-6 ಕಿಲೋಮೀಟರ್ ಮುಂದೆ 2,000 ಎಕರೆನೂ ತಾವು 100% ಆಗಿ ಅಲ್ಲಿ ತಾವು KIADBಗೆ ಅಕ್ವಿಸೇಷನ್ ಮಾಡ್ಕೋಬಹುದು. ಪೂರ್ತಿ ಇದು ಕಂಪ್ಲೀಟ್ ಆಗಿ ಕೃಷಿ ಭೂಮಿ ಸರ್ ಇದು. ದಯವಿಟ್ಟು ತುಂಬಾ ರೈತರು ಸರ್, ಯಾರ್ಯಾರು ಪಾಪ ತುಂಬಾ ವರ್ಷಗಳಿಂದ ಉಳಿಸ್ಕೊಂಡಿದ್ರು ಅವ್ರು ಇದೇನು ರಿಯಲ್ ಎಸ್ಟೇಟ್ಗಲ್ಲ, ಬೇಕಾ ನೀವು ಅದನ್ನ ಗ್ರೀನ್ ಬೆಲ್ಟೇ ಇಟ್ಬಿಡಿ, ನಿಮ್ಮನ್ನೇನು ಚೇಂಜ್ ಆಫ್ ಲ್ಯಾಂಡು ಕೇಳೋದಿಲ್ಲ, ನಿಮ್ಮ BDA plan ಅಲ್ಲಿ ಗ್ರೀನ್ ಬೆಲ್ಟೇ ಇಟ್ಬಿಡಿ, ದಯವಿಟ್ಟು ಅಕ್ವಿಸೇಷನ್ ಮಾಡಬೇಡಿ ಸರ್. ತುಂಬಾ ಜನ ವ್ಯವಸಾಯ ಮಾಡ್ತಾ ಇದ್ದಾರೆ, ತಾವು ಬೇಕಂದ್ರೆ ತಾವೇ ನಿಮ್ಮ ಅಧಿಕಾರಿಗಳನ್ನ ಕಳಿಸಿ ನೀವು ಚೆಕ್ ಮಾಡಿಸಿ ಸರ್, ತಾವು ವಿಸಿಟ್ ಮಾಡಿ.
ಓಕೆ, ಆಯ್ತು. ಸತೀಶ್ ರೆಡ್ಡಿ, ಶಿವಣ್ಣ ಮಾತಾಡಿದ್ರೆ ಇಬ್ಬರು ಕೂಡ.
ನಾವು
ಒಂದು
ಒಂದ್ ನಿಮಿಷ ಇರಿ ಸರ್.
ಆ KDB ಅವ್ರಿಗೆ ನಾವು ಕೂಡ
ನಿಮಿಷ ಅಧ್ಯಕ್ಷರ, ಒಂದೇ ನಿಮಿಷ. ಇದ್ರ ಬಗ್ಗೆ
ಅದೇ ಮತ್ತೆ ಮಾತಾಡುದಿಲ್ಲ.
ಸಂಬಂಧಪಟ್ಟಂತವ್ರಿಗೂ ಹೇಳಿದ್ದೀವಿ, ಮಂತ್ರಿಗಳಿಗೂ
ಬೇಡ, ಬೇರೆ ಕ್ವಶನ್ ಬೇಡ,
ಇರೇ ರಾಮಮೂರ್ತಿ ಅವರೇ, ಒಂದ್
ಕೂಡ ನಾವು ರಿಕ್ವೆಸ್ಟ್
ಬೇರೆ
ನಿಮಿಷ ರೀ, ನಮ್
ಮಾಡಿದ್ದೀವಿ.
ಬೇಡ, ಇದೊಂದ್ರ ಬಗ್ಗೆ ಮಾತಾಡ್ಬಿಡ್ತೀನಿ
ಕಾಲದ್ದು
ಶಿವಣ್ಣ ಅವರ ಕಾನ್ಸ್ಟಿಟ್ಯೂನ್ಸಿ ಸರ್, ನಮಗೂ ಎಲ್ಲರಿಗೂ
ಆಯ್ತು, ಮಾತಾಡ್ತಾರಲ್ಲ.
ಸರ್.
ಕೂಡ ಕನೆಕ್ಟೆಡ್,
ಓಕೆ
ಎಲ್ಲ ಇದೊಂದ್ರ ಬಗ್ಗೆ
ಎಲ್ಲರಿಗೂ ಕನೆಕ್ಟೆಡ್.
ಇರಿ ಮಾನ್ಯ ರಾಮಮೂರ್ತಿ ಅವರೇ, ಒಂದ್ ನಿಮಿಷ.
ಸುಮಾರು 3 ತಿಂಗಳಿಂದ ಅಲ್ಲಿ ಸ್ಟ್ರೈಕ್ ಮಾಡ್ತಾನೆ ಇದ್ದಾರೆ. ನಿನ್ನೆ ತಾಲೂಕ್ ಆಫೀಸ್ನ ಅವರೆಲ್ಲ ಬಂದ್
ರಾಮಮೂರ್ತಿ ಅವರೇ ಕುತ್ಕೊಳ್ಳಿ, ಒಂದ್ ನಿಮಿಷ ಕುತ್ಕೊಳ್ಳಿ, ಒಂದ್ ನಿಮಿಷ
ತಡೆಯೋಣ ನಿಮಿಷ.
ಮಾಡಿಸಿ ಸುಮಾರು 5,000 ಜನ ಹೋರಾಟ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ.
ಕುತ್ಕೊಳ್ಳಿ, ಒಂದ್ ನಿಮಿಷ ಕುತ್ಕೊಳ್ಳಿ, ಒಂದ್ ನಿಮಿಷ ನೀವು ಕುತ್ಕೊಳ್ಳಿ, ನಾನು ಮಾತಾಡ್ತೇನೆ ಆಮೇಲೆ ಹೇಳಿರಂತೆ.
ದೊಡ್ಡ ಮನ್ಸು ಮಾಡಿ ಸರ್, ದಯವಿಟ್ಟು ಇನ್ನೊಂದು 5-6 ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಕೃಷಿ ಭೂಮಿ ಅಲ್ಲ ಅದು, ಸ್ವಲ್ಪ ಬೆಟ್ಟ ಗುಡ್ಡಗಳಿದಾವೆ ಸರ್.
ಓಕೆ,
ಆಮೇಲೆ ಹೊಸೂರು ತಮಿಳ್ನಾಡು ಇದೆ ಅಲ್ವಾ ಸರ್, ಆ ಸಿಪ್ಕಾಟ್ಗೆ ಅಟ್ಯಾಚ್ ಇದೆ ಸರ್ ಅದೆಲ್ಲ.
ಆಯ್ತು ಸತೀಶ್, ತಾವು ಹೇಳಿದಿರಿ, ಮತ್ತೆ ಜಾಸ್ತಿ ಎಲ್ಲ ಕನ್ಫ್ಯೂಸ್ ಆಗ್ತದೆ.
ಮತ್ತೆ ಕನೆಕ್ಟಿವಿಟಿ ರೋಡ್ ಇದೆ STRR. ಈ ಸರ್ಜಾಪುರ್ ರೋಡು ಜನ ಓಡಾಡಕ್ಕೆ ಆಗ್ತಾ ಇಲ್ಲ ಸರ್, CM ಸಾಹೇಬ್ರೆ.
ಓಕೆ,
ದಯವಿಟ್ಟು ಅದನ್ನ ಸ್ವಲ್ಪ ಸ್ಥಗಿತ ಮಾಡಿಸಿ ಸರ್, ತುಂಬಾ ದೊಡ್ಡ ಹೋರಾಟಗಳಾಗ್ತಾ ಇದೆ.
ಮತ್ತೆ ಮಾನ್ಯ ಅಧ್ಯಕ್ಷ
KDB ಇಂದ 18 ಕಿಲೋಮೀಟರ್ ಒಳಗಡೆ ಯಾರಾದ್ರೂ
ಆಯ್ತು, ಅದನ್ನು ಹೇಳಿದಿರಲ್ಲ ಸತೀಶ್, ಒಮ್ಮೆ ಹೇಳಿದಿರ ನೀವು, ಅದು ಹೇಳಿದ್ರಿ 2-3 ಸಲ.
ಸಿಟಿಯಲ್ಲಿ ಒಂದೇ ಒಂದು ಸೆಕೆಂಡ್ ಸರ್, ಇನ್ನೊಂದೇ ಸೆಕೆಂಡ್ ಸರ್, 18 ಕಿಲೋಮೀಟರ್ ಒಳಗಡೆ ದಯವಿಟ್ಟು ಮಾಡೋದು ಬೇಡ ಸರ್. ತಾವು ಅದು ವರದಿ ತರಿಸ್ಕೊಂಡು ಸ್ವಲ್ಪ ಅವ್ರನ್ನ ಇಯರ್ ಮಾಡಿ ಸರ್, ಅಲ್ಲಿನ ರೈತರನ್ನ ಇಯರ್ ಮಾಡಿ ಸರ್. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ. ಆ ಭಾಗದ ಜನ ನಿಜವಾಗ್ಲೂ ನೇಣು ಹಾಕೊಳ್ಳೋಂಥ ಪರಿಸ್ಥಿತಿಗೆ ಹೋಗ್ತಾ ಇದ್ದಾರೆ ಸರ್.
ಓಕೆ, ಆಯ್ತು ಸತೀಶ್.
ಸರ್, ಮಾನ್ಯ ಅಧ್ಯಕ್ಷ ಒಂದೇ ನಿಮಿಷ.
ದಯವಿಟ್ಟು ಸರ್ ಸಹಾಯ ಮಾಡಿ ಅದು.
ಈಗಾಗಲೇ ನಾನು ರಾಮಮೂರ್ತಿ ಅವರೇ ಒಂದ್ ನಿಮಿಷ.
ಒಂದು ರಾಮಮೂರ್ತಿ ಏನ್ ಹೇಳ್ತಾರೆ ಕೇಳಿ.
ಮಾನ್ಯ ಅಧ್ಯಕ್ಷ
ಶಿವನ ರಾಮಮೂರ್ತಿ ಏನ್ ಹೇಳ್ತಾರೆ ಕೇಳಿ. ಆಯ್ತು,
ಇದ್ರ ಬಗ್ಗೆ ನಾನು
ಆಯ್ತು, ಏನಾಯ್ತು ಈಗ?
ಏನಂದ್ರೆ ಆನೇಕಲ್ ತಾಲೂಕ್ದೆ ಇದ್ರ ಬಗ್ಗೆ ನೋಡಿ ಸರ್, ಇಲ್ಲಿ ಸರ್ಜಾಪುರ ಹೋಬಳಿ ಅದು ಸುಮಾರು 11 ಹಳ್ಳಿಗಳು, ಅಲ್ಲ ನಿಮಿಷ, ಲಾಸ್ಟ್ 11 ಹಳ್ಳಿಗಳಲ್ಲಿ ಇವತ್ತು ರೇಷ್ಮೆ ರೇಷ್ಮೆ ಬೆಳೆ ಇದೆ.
ಹೇಳಿದ್ದಾರೆ, ಹೇಳ್ಬೇಡಿ. ಹೌದು, ಅಲ್ಲ, ಲಾಸ್ಟ್ಗೆ ಮಾತಾಡ್ತಾನೆ ಈಗ. ಮಾತಾಡ್ತಾರೆ, ಲಾಸ್ಟಿಗೆ ಕಂಕ್ಲೂಡ್ ಮಾಡ್ತಾನೆ.
ಅಧ್ಯಕ್ಷರೇ, ಇವತ್ತು ಬಹಳ ಒಂದು ರೇಷ್ಮೆ ಬೆಳೆಗೆ ಇದೆ, ಫಲವತ್ತಾದ ಕೃಷಿ ಭೂಮಿ.
ಓಕೆ,
ಸುಮಾರು 2350 ಎಕರೆ ನಾನು CA ಹಾಕಿದ್ದೆ. ಇದರಲ್ಲಿ ಅವಶ್ಯಕತೆ ಏನಿತ್ತು?
ಮಾನ್ಯ ಅಧ್ಯಕ್ಷ,
ಆ ಕಡೆ
ಆಯ್ತು,
ಒಂದ್ ನಿಮಿಷ.
ಹೊಸೂರು ಆ ಕಡೆ ಹೊಸೂರು, ಆ ಕಡೆ ಹೊಸೂರು ಭಾಗದಲ್ಲಿ ಕೈಗಾರಿಕಾ ಪ್ರದೇಶ.
ಕಂಕ್ಲೂಡ್ ಮಾಡಿ ಶಿವನ್, ಹೇಳ್ತೆ ಒಂದ್ ಸೆಕೆಂಡ್. ಅದ ಹೇಳಿದ್ರಲ್ಲ. ಓಕೆ
ಇಲ್ಲಿ ಆನೇಕಲ್ ತಾಲೂಕಲ್ಲಿ ಸಾವಿರಾರು ಜನ ರೈತರುಗಳು ಇವತ್ತು ಬೀದಿಗಿಳಿದು ಹೋರಾಟವನ್ನ
ಓಕೆ, ಶಿವನ್ ಅದನ್ನ ಹೇಳ್ತಾ
ಮಾನ್ಯ ಅಧ್ಯಕ್ಷ ಇರಿ,
ಮಾಡ್ತಿದ್ದಾರೆ,
ಇದ್ದಾರೆ, ಅದೇ ವಿಷಯ ಅಲ್ವಾ?
ಒಂದ್ ನಿಮಿಷ.
ಹೋರಾಟವನ್ನ ಮಾಡ್ತಿದ್ದಾರೆ.
ಓಕೆ,
ಮಾನ್ಯ ಅಧ್ಯಕ್ಷ ಕೇಳಿಲಿ,
ದಯಮಾಡಿ ಎಲ್ಲರೂ ಕೂಡ ದಯಮಾಡಿ ಕೇಳ್ಕೊಂತೀನಿ,
ಆಯ್ತು, ರಾಮಮೂರ್ತಿ ಶಿವಣ್ಣ ಮಾತಾಡ್ಲಿ.
ನಾನು
ಅದನ್ನ ರದ್ದು ಮಾಡಬೇಕು.
ಓಕೆ,
ಈಗ ಮಾನ್ಯ ಮುಖ್ಯಮಂತ್ರಿಗಳು ದೇವನಹಳ್ಳಿ ರದ್ದು ಮಾಡಿದ್ದಾರೆ,
ರೇ ಮಾನ್ಯ ಅಧ್ಯಕ್ಷ
ಆಯ್ತು, ಶಿವಣ್ಣ
ದೇವನಹಳ್ಳಿ ರದ್ದು
ಕೇಳಿಲಿ,
ಮಾತಾಡ್ಲಿ.
ಮಾಡಿದ್ದಾರೆ.
ಇರಿ ಇರಿ ಒಂದ್ ನಿಮಿಷ ಇರಿ.
ದಯಮಾಡಿ ಒಂದ್ ನಿಮಿಷ ಆಗೋಯ್ತು, ತಡೆಯೋಣ, ಇದು ರದ್ದು ಮಾಡಬೇಕು.
ರೇ ನಮ್ಮ ಕ್ಷೇತ್ರದ ಒಂದ್ ನಿಮಿಷ ಇರಿ, ನಾವು ಮಾತಾಡ್ತೀವ್ರಿ, ನಾವು ಮಾತಾಡ್ತೀವ್ರಿ ಒಂದ್ ನಿಮಿಷ.
ಒಂದ್ ನಿಮಿಷ, ಇದ್ರ ಬಗ್ಗೆ
ಮಾನ್ಯ ಅಧ್ಯಕ್ಷ ರೇ
ನೀವೆಲ್ಲ ಮಾತ್ರ ಆಗ್ತದ?
CA question
Ramamurthy
ಇವ್ರು ಯಾಕ
ಹಾಕಿದ್ದೆ ಸರ್,
ಕೂತ್ಕೊಳ್ಳಿ, ರಾಮಮೂರ್ತಿ ಅವರೇ ಕೂತ್ಕೊಳ್ಳಿ.
ರೇ
ದಯಮಾಡಿ ರದ್ದು ಮಾಡಿ ಅಂತ ಕೇಳ್ಕೊಂತೀನಿ.
ಮಾನ್ಯ
ಆ ವಿಚಾರವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಮಿನಿಸ್ಟರ್ ಜೊತೆ
ಈಗ ಶಿವಣ್ಣ ಅವರೇ, ಮಾನ್ಯ ಮುಖ್ಯಮಂತ್ರಿ ಹೇಳ್ತಾರೆ, ತಾವು ಮತ್ತೆ ಸತೀಶ್ ವಿಚಾರ ಹೇಳಿದ್ದೀರಿ, ಸಂಬಂಧಪಟ್ಟಂತ
ಸಭಾಧ್ಯಕ್ಷರೇ,
ಮಿನಿಸ್ಟರ್ ಜೊತೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಕರೆದು ಮಾತಾಡ್ತೇನೆ.
ಅಧಿಕಾರಿಗಳನ್ನು.
ಓಕೆ ಸರ್
ಶಿವಣ್ಣ ಅವರೇ,
ಸರ್,
ಮಾನ್ಯ
ಅದಕ್ಕೆ ಏನು
ಅಧ್ಯಕ್ಷ
ಸರ್,
ಮುಖ್ಯಮಂತ್ರಿ ಅವರಿಗೆ ನಮಗೆ ಒಂದು
ಪರಿಹಾರ ಹುಡುಕ್ಲಿಕ್ಕೆ ಸಾಧ್ಯ
ಆ ಕ್ಷೇತ್ರದ ಬಗ್ಗೆ
ವಿನಂತಿ ಮಾಡ್ತೀನಿ.
ಆಗ್ತದೆ ಹುಡ್ಕೋಣ.
ಸರ್ ಸರ್ ಒಂದೇ ನಿಮಿಷ
ಸಂಬಂಧಪಟ್ಟಂತ ಶಾಸಕರು ಮಾತಾಡ್ಲಿ. ಅವ್ರೇನು ಆ ಕ್ಷೇತ್ರದ ಬಗ್ಗೆ ಅವ್ರಿಗೇನ್ ಮಾಹಿತಿ ಇದೆ?
ಇರಿ ಇರಿ ಒಂದ್ ನಿಮಿಷ. ಮಾನ್ಯ
ಆ ಕ್ಷೇತ್ರದ
ಆ ಶಿವನ್ ಹೇಳಿ.
ಅಧ್ಯಕ್ಷ, ಏನ್ ಗೊತ್ತಾ,
ಬಗ್ಗೆ ಅಲ್ಲಿ ಶಾಸಕರು ಅವರೇ ಮಾತಾಡ್ತಾರೆ, ಅವ್ರು ಇಲ್ಲ
ಆ
ನಾನೀಗಾಗಲೇ ಮಾನ್ಯ
ಅಂದ್ರೆ ಮಾತಾಡ್ಲಿ.
ಶ್ರೀನಿವಾಸ್,
ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ದೇನೆ, ಮಾನ್ಯ
ಅಪ್ಪ, ನಾವು
ಸನ್ಮಾನ್ಯ ಅಧ್ಯಕ್ಷರೇ,
ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಎರಡ್ ಮೂರ್ ಸಾರಿ
ಅವರು ಸೇರೆ ಮಾತಾಡ್ತೀವಿ.
ಅಣ್ಣ, ಅವ್ರಿಗೆ ಹೇಳ್ತಾ ಇರೋದಣ್ಣ, ನಿನ್ಗಲ್ಲ, ನಿನ್
ಹೇಳಿದ್ದೀನಿ.
ಶ್ರೀನಿವಾಸ್ ಅವರೇ,
ಪಕ್ಕದ್ದು ಜಯನಗರದವ್ರಿಗೆ ಏನ್ ಗೊತ್ತಣ್ಣ?
ಎರಡ್ ಮೂರ್ ಸಾರಿ ಮಾನ್ಯ ಅಧ್ಯಕ್ಷ, ಎರಡ್ ಮೂರ್ ಸಾರಿ
ಶ್ರೀನಿವಾಸ್,
ಅವ್ರು ಮಾತಾಡ್ತಾರೆ,
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಕೂತ್ಕೊಳ್ಳಿ ನೀವು.
ಒಂದ್ ನಿಮಿಷ ರೀ.
ಅವ್ರು ಮಾತಾಡಾದ್ಮೇಲೆ ನೀವು ಮಾತಾಡಿ. ಅವ್ರು ಮಾತಾಡೋದಕ್ಕೆ ಅಡ್ಡ ಹೋದ್ರೆ?
ಇಲ್ಲ ಇಲ್ಲ, ಅಲ್ಲಿ ಮಾತಾಡ ರಾಮಮೂರ್ತಿ ಅವ್ರು
ಮಾನ್ಯ ಅಧ್ಯಕ್ಷ,
ಸನ್ಮಾನ್ಯ ಅಧ್ಯಕ್ಷ,
ಕೂತ್ಕೊಳ್ಳಿ.
ಎರಡ್ ಮೂರ್ ಸಾರಿ ಮಾನ್ಯ ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ
ಅಧ್ಯಕ್ಷರೇ, ಅಧ್ಯಕ್ಷ, ನನ್ನ ಪಕ್ಕದ ಕ್ಷೇತ್ರನ
ಶ್ರೀನಿವಾಸ್,
ರೇ ಒಂದ್ ನಿಮಿಷ.
ಅಧ್ಯಕ್ಷರೇ ಸಾಕ್ ಮಾಡ್ರಿ ಮುಖ್ಯಮಂತ್ರಿ.
ಮಾನ್ಯ ಅಧ್ಯಕ್ಷ, ಎರಡ್ ಮೂರ್ ಸಾರಿ ನಾನು ಮಾನ್ಯ ಮಂತ್ರಿಗಳನ್ನ MB ಪಾಟೀಲ್ರನ್ನ ಭೇಟಿ ಮಾಡಿ ರೈತರ ನಿಯೋಗವನ್ನು ಕರ್ಕೊಂಡೋಗಿ ಹೇಳಿಬಿಟ್ಟು ಬಂದ್ವಿ. 650 ಎಕರೆ ಮಾತ್ರ ಅವಾಗ ಅಕ್ವಿಸಿಷನ್ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಏನ್ ಮಾಡಿದ್ರು ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ಇನ್ಮೇಲೆ ಮತ್ತೆ ನೋಟಿಫಿಕೇಶನ್ ಎಲ್ಲ ಮಾಡಲ್ಲ ಅಂತ ಹೇಳಿದ್ರು. ಮತ್ತೆ ಅದೆಲ್ಲ ಆದ್ಮೇಲೆ ಮತ್ತೆ 1800 ಎಕರೆ ಮಾಡಿದ್ದಾರೆ. ಅದಕ್ಕೋಸ್ಕರ ಮಾನ್ಯ ಮಂತ್ರಿಗಳು ಕೂಡ ಹೇಳಿದ್ದೀವಿ, ಇದನ್ನ ಯಾವುದೇ ಕಾರಣಕ್ಕೂ ನಮ್ಮ ರೈತರಿಗೆ ಇವತ್ತು ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ. ಆದ್ರಿಂದ ದಯವಿಟ್ಟು ಎಲ್ಲ ಅಕ್ವಿಸಿಷನ್ ಅನ್ನು ವಾಪಸ್ ತಗೋಬೇಕು, ನಮ್ಮ ಅಕ್ವಿಸಿಷನ್ ನಮ್ಮ ತಾಲೂಕಲ್ಲಿ ಆಗೋದು ಬೇಡ ಅಂತೇಳಿ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಶಿವನ್, ನೀವು ಈಗ ವಿಷಯ ಪ್ರಸ್ತಾಪ ಮಾಡಿದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ನಾನು ಸಂಬಂಧಪಟ್ಟಂತ ಅಧಿಕಾರ ಕರೆಸಿಕೊಂಡು ನಿಮ್ಮನ್ನು ಕೂತ್ಕೊಂಡು ಚರ್ಚೆ ಬಗ್ಗೆ ಸಮಸ್ಯೆ ಬಗ್ಗೆ ಹೇಳಿದ್ದಾರೆ.
Okay, thank you sir.
Pathan
ಅಧ್ಯಕ್ಷರೇ, ಒಂದ್ ಸೆಕೆಂಡ್, ಪಕ್ಕದ ಕ್ಷೇತ್ರ ಬೆಂಗಳೂರಿಗೆ ಹತ್ತಿರದಲ್ಲಿ
ಅಧ್ಯಕ್ಷರೇ,
ಬಟ್ ಅಲ್ಲಿ ಬರೋದಿಲ್ಲ.
ಫ್ರೆಶ್ ಆಗಿ ತರಕಾರಿ ಬರ್ತಾ ಇರೋದು ಆನೇಕಲ್ ಆ ಹೋಬಳಿಯಿಂದನೇ ಇದೆ ಅಧ್ಯಕ್ಷರೇ. ಪಕ್ಕದ ಕ್ಷೇತ್ರ ಆಗಿರೋದ್ರಿಂದ ಎಲ್ಲ ಕೈಗಾರಿಕೆ ಆಗ್ಬಿಟ್ರೆ ಇವಾಗಿರೋ ರಸ್ತೆಗಳು ಟ್ರಾಫಿಕ್ ಅಲ್ಲಿ ಬಹಳ ತೊಂದರೆ ಆಗ್ತಿದೆ.
ಆಯ್ತು, ಹೇಳಿದ್ರಲ್ಲ, ಎಲ್ಲ ವಿಷಯ ಹೇಳಿದ್ದಾರೆ.
ಇದನ್ನು ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅದನ್ನು ಶೀಘ್ರದಲ್ಲೇ ಕೈ ಬಿಡಬೇಕು ಅಂತ ಮನವಿಯನ್ನ ಮಾಡ್ತೀನಿ.
ಓಕೆ ಪಠಾಣ್
ಕಾಲಿಂಗ್ ಅಟೆನ್ಷನ್ ಅಧ್ಯಕ್ಷ ಇದೆಯೋ ಇಲ್ವೋ?
ಅತಿವೃಷ್ಟಿ ಹಾಗೂ ಅಭಿವೃದ್ಧಿಯ ವಿಚಾರದ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಧ್ಯಕ್ಷರಿಗೆ ಧನ್ಯವಾದಗಳು.
ಇದೆ ಇದೆ.
ಹಾವೇರಿ ಜಿಲ್ಲೆಯಲ್ಲಿ.